ಎಲ್ರಿಗೂ ನಮಸ್ಕಾರ. ಸ್ಟ್ರೈಟ್ ಆಗಿ ಟಾಪಿಕ್ ಬಂದ್ಬಿಡೋಣ. ಇವಾಗ ನಿನ್ನೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ರೂಮರ್ಗಳು ಹರಿದಾಡ್ತಾ ಇದೆ, ಬಿಗ್ ಬಾಸ್ ಅಲ್ಲಿ ಯಾರು ಎಲಿಮಿನೇಟ್ ಆದ್ರು ಮತ್ತೆ ಯಾರು ವಿನ್ನರ್ ಆದ್ರು ಅನ್ನೋದ್ರ ಬಗ್ಗೆ. ಅದ್ರಲ್ಲಿ ಮೊದಲನೇದು ತುಕಾಲಿ ಸಂತೋಷ್ ಅವರಾದ್ಮೇಲೆ ವಿನಯ್ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ. ವಿನಯ್ ಅವರು ಎಲಿಮಿನೇಟ್ ಆಗಿದ್ದಾರೆ ಇಲ್ವಾ ಅಂತ ನೋಡೋಕು ಮುಂಚೆ ವಿನಯ್ ಅವರು ಎಲಿಮಿನೇಟ್ ಆಗೋ ಸಾಧ್ಯತೆಗಳಿದೆಯಾ ಅಂತ ಫಸ್ಟ್ ನೋಡೋಣ. ನಾನು ನನ್ನ ಹಳೆ ವಿಡಿಯೋಗಳಲ್ಲಿ ಹೇಳಿರೋ ಹಾಗೆ ವಿನಯ್ ಅವರು one of the top contestants of Bigg Boss. ಅವರು ಫಸ್ಟ್ ವೀಕ್ ಅಲ್ಲಿ ಯಾವ ಎನರ್ಜಿಯಿಂದ ಆಡ್ತಾ ಇದ್ರು, ಫಿನಾಲೆ ಎಪಿಸೋಡ್ ವರ್ಗೂ ಅದೇ ಎನರ್ಜಿಯಿಂದ ಆಡ್ಕೊಂಡು ಬಂದಿದ್ದಾರೆ. ಈ ತರದ ಒಬ್ಬ ಕಂಟೆಸ್ಟೆಂಟ್ಸ್ ಫಿಫ್ತ್ ಪ್ಲೇಸ್ ಅಲ್ಲಿ ಬರ್ತಾರೆ ಅಂದ್ರೆ ಅಕ್ಸೆಪ್ಟ್ ಮಾಡೋಕೆ ಸ್ವಲ್ಪ ಕಷ್ಟನೇ. ಹೋಗ್ಲಿ, ಅವ್ರಿಗೆ ಸಪೋರ್ಟ್ ಇರ್ಲಿಲ್ಲ, ಅದಕ್ಕೆ ಅವರು ಎಲಿಮಿನೇಟ್ ಆದ್ರು ಅಂತ ಕೂಡ ಅನ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ಅವರ ಫ್ಯಾನ್ಸ್ ಇಂದ ಹಿಡಿದು ಸೆಲೆಬ್ರಿಟೀಸ್ ವರ್ಗೂ ಎಲ್ರು ಅವ್ರಿಗೆ ಸಪೋರ್ಟ್ ಮಾಡೋರಿದ್ರು. ಸೊ ಇಷ್ಟೆಲ್ಲ ಆದ್ರೂ ವಿನಯ್ ಅವರು ಫಿಫ್ತ್ ಪ್ಲೇಸ್ ಅಲ್ಲಿ ಬರ್ತಾರೆ ಅಂದ್ರೆ ನಂಗೇನೋ ನಂಬಕ್ಕಾಗ್ತಾ ಇಲ್ಲ. ಇನ್ನು ನೆಕ್ಸ್ಟ್ ರೂಮರ್ ಅಂದ್ರೆ ವರ್ತೂರ್ ಸಂತೋಷ್ ಅವರು ಫೋರ್ತ್ ಪ್ಲೇಸ್ ಅಲ್ಲಿ ಬಂದಿದ್ದಾರೆ ಅಂತ. ಅವ್ರಿಗೆ ಇದ್ದಿದ್ ಫ್ಯಾನ್ ಫಾಲೋಯಿಂಗ್ ನೋಡಿದ್ರೆ ನಾನ್ ಅವರು ಟಾಪ್ ತ್ರೀ ನಲ್ಲಿ ಖಂಡಿತವಾಗ್ಲೂ ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ಅವರೇ ಗೆದ್ರು ಗೆಲ್ಬೋದು ಅಂತ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಅವ್ರಿಗೆ ಹೊರಗಡೆ ಆಗಿದ್ದ ಒಂದು ಇನ್ಸಿಡೆಂಟ್ ಇಂದ ಮತ್ತೆ ವಾಪಸ್ ಬಂದು ರಿಕವರ್ ಆಗಿ ಚೆನ್ನಾಗಾಡಿ ಫಿನಾಲೆವರೆಗೂ ಬಂದಿದ್ದಾರೆ. ಇದೊಂದು ಅಚೀವ್ಮೆಂಟೇನೆ. ಇದೇ ಕಾರಣಕ್ಕೆ ಅವ್ರಿಗೆ ಅಷ್ಟೊಂದು ಸಪೋರ್ಟ್ ಕೂಡ ಸಿಕ್ಕಿದ್ದು. ಇಷ್ಟೆಲ್ಲ ಆಗಿರೋ ಇವರು ಫೋರ್ತ್ ಪ್ಲೇಸ್ ಬರ್ತಾರೆ ಅಂದ್ರೆ ನಂಗೇನೋ ನಂಬಕ್ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಇನ್ನು ನೆಕ್ಸ್ಟ್ ರೂಮರ್ ಅಂದ್ರೆ ಡ್ರೋನ್ ಪ್ರತಾಪ್ ಮತ್ತು ಕಾರ್ತಿಕ್ ಅವರು ಟಾಪ್ ಟೂ ನಲ್ಲಿ ಬಂದಿದ್ದಾರೆ ಅಂತ. ಇಬ್ರು ಟಾಪ್ ಟೂ ನಲ್ಲಿ ಬರಕ್ಕೆ ಡಿಸರ್ವಿಂಗ್ ಕಂಟೆಸ್ಟೆಂಟ್ಸ್. ಡ್ರೋನ್ ಪ್ರತಾಪ್ ಅವರು ಬಿಗ್ ಬಾಸ್ ಮನೆಗೆ ಹೋಗ್ಬೇಕಾದ್ರೆ ಜನಗಳಿಗೆ ಅವ್ರ ಮೇಲೆ ಇದ್ದಿದ್ ಇಮೇಜೇ ಬೇರೆ. ಆ ತರದೊಂದು ಪೊಸಿಷನ್ ಇಂದ ಬಂದು ಮನೆ ಒಳಗೆ ಹೋಗಿ ಫಸ್ಟ್ ಟೂ ವೀಕ್ಸ್ ಅಲ್ಲೇ ಅವರು ಮನೆಯವರಿಂದ ತುಂಬಾ ಅವಮಾನಗಳನ್ನ ಅನುಭವಿಸ್ತಾರೆ. ಮತ್ತೆ ಒಂದು ಪಾಯಿಂಟ್ ಅಲ್ಲಿ ಅವರು ಡಿಪ್ರೆಷನ್ಗೆ ಹೋದಾಗೆ ಕೂಡ ಕಾಣಿಸ್ತಾರೆ. ಆಮೇಲೆ ಅವರು ಸುದೀಪ್ ಅವರ ಮಾತಿಂದ, ಸಂಗೀತ ಅವರ ಸಪೋರ್ಟ್ ಇಂದ ತುಂಬಾ ಚೆನ್ನಾಗಿ ಆಡಕ್ ಶುರು ಮಾಡ್ತಾರೆ. ಅವರಿಗೆ ಜನಗಳ ಸಪೋರ್ಟ್ ಕೂಡ ಸಿಗುತ್ತೆ. ಯಾವ ಜನ ಅವರು ಹೋಗ್ಬೇಕಾದ್ರೆ ಬೈತಾ ಇದ್ರೋ ಅದೇ ಜನ ಅವ್ರ ಬಗ್ಗೆ ಹೊಗಳಕ್ ಶುರು ಮಾಡ್ತಾರೆ. ಅವ್ರನ್ನ ಬೈತಾ ಇದ್ದಿದ್ ಜನಗಳೇ ಇವತ್ತು ಅವ್ರ ತಪ್ಪುಗಳನ್ನ ಕ್ಷಮಿಸಿ ಹೊಗಳಕ್ ಶುರು ಮಾಡಿದ್ದಾರೆ ಅಂತಂದ್ರೆ ಅದು ತಮಾಷೆ ವಿಷಯ ಅಲ್ಲ. ಈ ಕಾರಣಕ್ಕೆ ಅವರು ಟಾಪ್ ಟೂ ನಲ್ಲಿ ಬರಕ್ಕೆ ಡಿಸರ್ವಿಂಗ್ ಇದ್ದಾರೆ. ಇನ್ನು ಕಾರ್ತಿಕ್ ಅವ್ರ ಬಗ್ಗೆ ಅಂತೂ ಹೇಳೋ ಹಾಗೆ ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿ one of the strong contestant ಆಗಿ ಇದ್ರು. ಅವರು ಲಾಸ್ಟ್ ಅಲ್ಲಿ ಫಿನಾಲೆಗೆ ಬಂದಿರ್ಬೋದು, ಆದ್ರೆ ಟಾಪ್ ಟೂ ನಲ್ಲಿ ಇರೋಕೆ ಮೋಸ್ಟ್ ಡಿಸರ್ವಿಂಗ್ ಕಂಟೆಸ್ಟೆಂಟ್. ನಂಗೆ ಪರ್ಸನಲಿ ಕೂಡ ಕಾರ್ತಿಕ್ ಅವರೇ ಗೆಲ್ಬೇಕು ಅಂತ ಇಷ್ಟ. ಇವಾಗ ಬಂದಿರೋ ರೂಮರ್ಸ್ ಪ್ರಕಾರ ಕಾರ್ತಿಕ್ ಅವರೇ ಗೆದ್ದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಟಿವಿಲಿ ಟೆಲಿಕಾಸ್ಟ್ ಆದ್ಮೇಲೆನೆ ಅದು ನಿಜನ ಇಲ್ವಾ ಅಂತ ಗೊತ್ತಾಗುತ್ತೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಅಟ್ ಪ್ರೆಸೆಂಟ್ ಓಡಾಡ್ತಿರೋ ರೂಮರ್ಸ್. ಈ ರೂಮರ್ಸ್ ನಿಜ ಆದ್ರೆ ನೀವು ಅಕ್ಸೆಪ್ಟ್ ಮಾಡ್ತೀರಾ? ನಿಮ್ ಪ್ರಕಾರ ಟಾಪ್ ತ್ರೀ ನಲ್ಲಿ ಯಾರು ಬರ್ಬೇಕು ಮತ್ತೆ ಟಾಪ್ ಒನ್ ನಲ್ಲಿ ಅಂದ್ರೆ ಯಾರು ವಿನ್ ಆಗ್ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you.